ಅಕ್ಕ, ನಂಗ ಈಗ ಶಾಲಿ ಗೊತ್ತಾಕೈತಿ, ನನ್ಗ ಲಘು ಲಘು ತಲಿ ಬಾಚ್ ಬಾ ಅಕ್ಕ.
ಹಾ ಬರ್ತೀನಿ ತಡಿಯವ, ಒಂದ್ ಸ್ವಲ್ಪ ಕಸ ಹೊಡೆದ ಬರ್ತೀನಿ ಅಂತ. ಗೌರಿ, ಹೋಮ್ವರ್ಕ್ ಅದೆಲ್ಲ ಮಾಡ್ಕೊಂಡೇನ?
ಹ್ಮ್ ಹಾ ಅಕ್ಕ, ಮಾಡ್ಕೊಂಡೇನಿ.
ಹೌದಾ? ಹ್ಮ್, ಚಲೋ ಆಗ್ತದ.
ಹ್ಮ್
ಶಾಲ್ಯಾಗ ಯಾರ್ ಕೊಟ್ಟು ಜಗಳ ಗಿಗಳ ತಕೊಳಕ್ ಹೋಗ್ಬೇಡ ನೀನ.
ಹ್ಮ್ ಆಯ್ತ್ ತಗೋ ಅಕ್ಕ, ಮಾಡಂಗಿಲ್ಲ ಜಗಳ.
ಶಾಲ್ಯಾಗ ಮಾಸ್ತರ್ ಏನಂತಾರ ನೋಡ, ಅದನ್ ಚಲೋ ಹೊತ್ನ್ಯಾಗ ಓದ್ಕೊಂತ ಬರ್ಕೊಂತ ಇರಾ.
ಹಾ ಹಾ ಆಯ್ತ್ ತಗೋ ಅಕ್ಕ.
ಹ್ಮ್. ಅಪ್ಪ, ನಾಷ್ಟ ಆತೇನ?
ಗೌರಿ, ಗಂಗಾ, ನಾನು ಅಡಿಗೆ ಮಾಡ್ಯಾನವ, ಲಘು ಲಘು ನಾಷ್ಟ ಮಾಡ್ರಿ ನೀವು.
ಹ್ಮ್ ಹಾ
ಹಾ, ನಾಷ್ಟ ಮಾಡಿ ಸಾಲಿ ಹೋಗಿರಿ.
ಹಾ ತಗೋಪ್ಪ.
ಆಯ್ತ್ ತಗೋ ಅಪ್ಪ.
ನನಗೂ ಮತ್ತೆ ಕೆಲಸ ಟೈಮ್ ಆತ, ನಾವು ಬರ್ತೀನಿ.
ಹ್ಮ್, ಹುಷಾರಪ್ಪ.
ಹಾ
ಹಾವ.
ಗೌರಿ, ತಲಿ ಬಾಚಿದ್ದಾತ, ಕೈಕಾಲ್ ಮರಿ ತಕೊಂಡ್ ನಾಷ್ಟ ಮಾಡೋಗ್, ಅಪ್ಪ ಮಾಡಿಟ್ ಹೋಗ್ಯಾರ.
ಹ್ಮ್ ಹಾ ಅಯ್ಯ ಅಕ್ಕ, ನೀ ತಲಿನ ನಿನ್ಗ್ ಬಾಚಕ್ ಬರಂಗಿಲ್ಲೇನ? ನೀ ಹೆಂಗ್ ಬಾಚಿ ನೋಡಿಲೆ, ಎಲ್ಲಾ ಕೂದ್ಲ ನಂದು ಎದ್ದಾವ್ ನೋಡಿಲೆ.
ನನ್ಗೂ ತಲಿ ಬಾಚಕ್ ಬರೋದಿಲ್ಲ, ನನಗ್ ಬಂದಷ್ಟ್ ನಾ ಬಾಚೀನಿ. ನೀ ಪ್ರತಿ ಸಲ ನನ್ ಜೊತೆ ಜಗಳ ತಗೋಕ್ ಹೋಗ್ಬೇಡ ನೋಡ, ನೀ ಹಂಗ್ ಬಾಸ್ತಿ ಹಿಂಗ್ ಬಾಸ್ತಿ ಅಂತ ಹೇಳಿ. ಕೈಕಾಲ್ ಮರಿ ತಕೊಂಡ್ ಬಾ ಹೋಗ್, ಹೋಗ್ಲಿ, ಏನಾಗಲ್ಲ.
ಅಕ್ಕ, ನನ್ ಜಡಿ ನೋಡಿ ನಮ್ ಗೆಳತಾರ ಐತಲ್ಲಕ್ಕ, ನನ್ಗ ನಗತಾರ. ನೀನ ಚಂದಂಗ್ ಬಾಚಕ್ಕ.
ನಿನ್ ಗೆಳತ್ಯಾರ್ಗ ಅವ್ವಾರ್ ಇರ್ತಾರ, ನಮಗ್ ಯಾರದಾರ?
ಹ್ಮ್
ನಿನಗ ನಾರ ಬಾಚಾದೇನಿ, ನನಗ ನಾನಾ ಬಾಚ್ಕೋಬೇಕ್ ನೋಡ. ಇರ್ಲಿ ತಗೋ, ಏನಾಗೋದಿಲ್ಲ, ಕೈಕಾಲ್ ಮಾರಿ ತಕೊಂಡ್ ಬಾ.
ಹಾ ಆಯ್ತ್ ತಗೋಕ್ಕ.
ಗೌರಿ, ನೀನ ಶಾಲಿಂತ ಬರುವಾಗ ಹುಷಾರಾ, ನಿಮ್ ಶಾಲಿ ಮುಂದ ರೋಡ್ ಐತಿ ಏನ, ರೋಡ್ನಾಗ ಹೋಗ್ ಹೋಗ್ಬೇಡ.
ಹಾ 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 ಆಯ್ತ್ ತಗೋಕ್ಕ. ಹಾ
ಮನೆ ಕಿಲಿ ಹಾಕತ್ತಲ್ಲ, ಹುಡುಗರು ಶಾಲೆ ತಂದು ಬಂದಿಲ್ಲ.
ಅಯ್ಯ ಗೌರಿ, ಅಪ್ಪ ಬಂದಾರ ನೋಡ.
ಹೌದ್ ನೋಡಕ್ಕ.
ಅಪ್ಪ ಹೋಗ್ ಬಂದಿ ಕೆಲ್ಸಕ್ಕ?
ಹೌದು ಗಂಗಾ, ಗೌರಿ, ಕೆಲಸ ಮತ್ತೆ ಸ್ವಲ್ಪ ಐತೆ, ನಾನು ಲಘು ಬಂದೆ. ನೀವೇನು ಶಾಲೆ ಹೋಗಿ ಬಂದ್ರಿ?
ಹಾ ಅಪ್ಪ, ಹೋಗ್ ಬಂದ್ವಿ.
ಹಾ ಅಪ್ಪ, ಹೋಗ್ ಬಂದ್ವಿ. ತಗೋಪ್ಪ ಬೀಗ.
ಹ್ಮ್, ಬರ್ರಿ ಲಘು ಲಘು ನೀವು ಕೈಕಾಲು ಮಾಡಿ ತಗೋರಿ, ಚಾ ಮಾಡ್ತೇನಂತೆ, ಚಾ ಕುಡಿನಂತ ಅವ.
ಹಾ ತಗೋ. ಬಾ ಗೌರಿ.
ಗಂಗಾ, ಗೌರಿ, ಅಭ್ಯಾಸ ಮಾಡತ್ತೀರ ಅವ?
ಅಪ್ಪ. ಹಾ ಅಪ್ಪ.
ತೋರ್ ಚಾ ಕುಡ್ರಿ ಸ್ವಲ್ಪ.
ಅಪ್ಪ, ಮತ್ ನಾನ್ ನಿನ್ಗ್ ಒಂದ್ ಮಾತ್ ಹೇಳೋದ ಮರ್ತಿದ್ದೆ.
ಏನು?
ನಮ್ ಶಾಲೆಯೊಳಗ ನಾಳೆ ಪೇರೆಂಟ್ಸ್ ಮೀಟಿಂಗ್ ಐತಪ್ಪ. ಅಪ್ಪ, ಮತ್ ನೀನ ನಾಳೆ ಮಿಸ್ ಮಾಡಂಗಿಲ್ಲ, ಬಾಳ ಇಂಪಾರ್ಟೆಂಟ್ ಐತ ಅದ್ ಮೀಟಿಂಗ್.
ಮತ್ತು ನಂಗೆ ನಾಳೆ ಕೆಲಸ ಭಾಳ ಅದಾವು. ಕೆಲಸ ಏನಾರ ಲಘು ಮುಗಿದ್ರೆ ನಾ ಬರ್ತೇನಿ. ಮತ್ತೆ ಕೆಲಸ ಲಘು ಮುಗಿಲಿಲ್ಲ ಅಂದ್ರೆ ನನಗೆ ಬರಕ್ ಆಗಂಗಿಲ್ಲ.
ಅಪ್ಪ, ಮತ್ ನೀನ ನಾಳೆ ಬರಬೇಕ್ ನೋಡಪ್ಪ.
ಗಂಗಾ, ನನಗೆ ಕೆಲಸ ಭಾಳ ಅದಾವ. ಕೆಲಸ ಲಘು ಮುಗಿದ್ರ ಬರ್ತೇನೆ ನಾನೇ, ಇಲ್ಲಂದ್ರೆ ಬರಕ್ ಆಗಂಗಿಲ್ಲ. ನೀವು ಲಘು ಲಘು ಹೋಮ್ವರ್ಕ್ ಮಾಡ್ರಿವ ಈಗ.
ಅಪ್ಪ, ನಾನ್ ನಿನಗೊಂದ್ ಮಾತ್ ಕೇಳ್ತೇನೆ, ನೀ ನಿಜ ಹೇಳ್ಬೇಕಪ್ಪ.
ಯಾಕವ, ಏನ್ ಕೇಳ್ತಿ?
ಮತ್ತ ನನ್ಗ್ ಯಾವಾಗಿಂತ ಬುದ್ಧಿ ಬಂದೈತಿ ಅವಾಗಿಂತ ನಾನ ನಮ್ಮ ಅವ್ವಾಗ ನೋಡೇ ಇಲ್ಲ. ಅವ್ವ ಎಲ್ಲದಾಳಪ್ಪ?
ಅಭ್ಯಾಸ ಮಾಡ್ರಿವ, ಅದೆಲ್ಲ ನಿಮ್ಗೆ ಯಾಕೆ ಬೇಕ? ಲಘು ಲಘು ಅಭ್ಯಾಸ ಮಾಡ್ರಿ ಚಂದಾಗ. ಪರೀಕ್ಷೆ ಸಮೀಪ ಬಂದು ಚಂದಾಗಿ ಹೋಮ್ವರ್ಕ್ ಮಾಡ್ರಿ, ಅಭ್ಯಾಸ ಮಾಡ್ರಿ.
ಹಾ ಅಪ್ಪ, ನಾವ್ ಇದನ್ನೆಲ್ಲ ಮಾಡ್ತೀವಿ. ಅವ್ವ ಇಲ್ಲದಾಳ ಅದಷ್ಟ ಹೇಳಪ್ಪ.
ಅಭ್ಯಾಸ ಮಾಡುವ ಸುಮ್ಮನೆ ನೀನು, ಅದೆಲ್ಲ ಯಾಕೆ ಕೇಳ್ತೀನಿ ನೀನು?
ಗೌರಿ, ನಾವು ಅಪ್ಪಾಗ ಯಾವಾಗ ಅವ್ವನ್ ಬಗ್ಗೆ ಕೇಳ್ತಿ ನೋಡ, ಸಿಟ್ಟಾಗ ಹೋಗೇ ಬಿಡ್ತಾ ನೋಡ, ಒಟ್ಟ ಹೇಳೋದಿಲ್ಲ ಏನು.
ಹೌದ್ ನೋಡಕ್ಕ. ಅಕ್ಕ, ಅವ್ವ ಇದ್ದಿದ್ರ ನಮ್ ಶಾಲೆಗೆ ಬರ್ತಿದ್ಲ, ಮತ್ತ ಅವ್ವನ ಇಲ್ಲ ನಮ್ಗ.
ಹೌದ್ ಗೌರಿ, ನೀ ಹೇಳೋ ಮಾತ ಬರಬ್ಬರಿನ ಐತಿ. ಅವ್ವ ಇದ್ದಿದ್ರ ನಮ್ ಜೊತಿ ಶಾಲಿಗ್ ಬರ್ತಿದ್ಲ, ಅಪ್ಪ ಕೆಲ್ಸಕ್ ಹೋಗಿದ್ರ.
ಹ್ಮ್
ನಾವು ಇವತ್ತ ಶಾಲಿಗ ಹೋಗೋದ್ ಬೇಡ.
ಹ್ಮ್
ಅಲ್ಲಿ ಶಾಲ್ಯಾಗ ಎಲ್ಲಾರ್ ಪೇರೆಂಟ್ಸ್ ಬಂದಿರ್ತಾರ. ಮತ್ತ ಟೀಚರ್ಸ್ ಅವ್ರೆಲ್ಲಾರು ನಮಗ್ ಬಂದ್ ನಿಮ್ ಪೇರೆಂಟ್ಸ್ ಇಲ್ಲದ್ರ ಅಂತ ಕೇಳಿದ್ರ ನಮ್ಗ ಇನ್ಸಲ್ಟ್ ಆದಂಗ ಆಕೇತಿಲ್ಲ, ಎಲ್ಲಾರು ಬಂದಿರ್ತಾರ. ಅದಕ್ ನಾವ್ ಶಾಲಿಗ್ ಹೋಗೋದ ಬೇಡ.
ಬ್ಯಾಡ್ ತಗೋ ಅಕ್ಕ.
ಗಂಗಾ, ಗೌರಿ, ಯಾಕವಾ ಶಾಲೆ ಟೈಮ್ ಆತ, ಶಾಲೆಗೆ ಹೋಗಂಗಿಲ್ಲ?
ಇಲ್ಲಪ್ಪ, ನಾವ್ ಶಾಲಿಗ್ ಹೋಗೋದಿಲ್ಲ ಇವತ್ತ.
ಹೌದಪ್ಪ, ನಾವ್ ಶಾಲೆಗೆ ಹೋಗಲ್ಲ.
ಏನ, ನೀವು ಶಾಲೆಗೆ ಹೋಗಂಗಿಲ್ಲ? ಯಾಕ ಯಾಕೆ ಶಾಲೆಗೆ ಹೋಗಂಗಿಲ್ಲ ನೀವು?
ಹೌದಪ್ಪ, ಇವತ್ ನಾವ ಶಾಲಿಗ್ ಹೋಗೋದಿಲ್ಲ.
ಹೌದಪ್ಪ, ನಾವ್ ಹೋಗಂಗಿಲ್ಲ, ಹೋಗಂಗಿಲ್ಲ ನಾವು.
ಅಲ್ಲಿ ಶಾಲ್ಯಾಗ ಎಲ್ಲಾ ಹುಡುಗರು ಪೇರೆಂಟ್ಸ್ ಬಂದಿರ್ತಾರ. ನಮ್ ಪೇರೆಂಟ್ಸ್ ಬಂದಿಲ್ಲ ಅಂದ್ರ ನಮ್ಗ ಇನ್ಸಲ್ಟ್ ಆದಂಗ ಆಕೇತಲ್ಲಿ. ಅದಕ್ ನಾವ್ ಹೋಗೋದಿಲ್ಲ ನೋಡಪ್ಪ ಇವತ್ತ.
ಹೌದಪ್ಪ,
ಅಟ್ಲೀಸ್ಟ್ ಅವ್ವ ಇದ್ದಿದ್ರ ಅವ್ವ ನಮ್ ಜೊತಿ ಶಾಲಿಗ್ ಬರ್ತಿದ್ಲ. ನೀನ ಕೆಲ್ಸಕ್ ಹೋಗಿದ್ಯಪ್ಪ, ನೀ ಅವನ್ ಬಗ್ಗೆ ಹೇಳೋದು ಇಲ್ಲ, ಏನೂ ಇಲ್ಲ.
ಆತವಾ, ಶಾಲೆಗೆ ಹೋಗ್ರಿ ಬಿಡ್ರಿ, ನಾ ಅಡಿಗೆ ಮಾಡೇನಿ, ಹೋಗಿ ಲಗು ಊಟ ಮಾಡಿ ಹೋಗ್ರಿ ನೀವು.
ನೀ ಹೇಳೋ ಮಟ ನಾವ್ ಹೋಗಂಗಿಲ್ಲಪ್ಪ.
ಅಪ್ಪ, ನೀ ಅವನ್ ಬಗ್ಗೆ ಹೇಳೋ ತನಕ ನಾ ಊಟಾನು ಮಾಡೋದಿಲ್ಲ, ಶಾಲಿಗೂ ಹೋಗೋದಿಲ್ಲ ಇವತ್ತಿಂತ.
ಈಗೇನುವ ನಿಮಗೆ ನಿಮ್ಮ ಅವ್ವನ ಬಗ್ಗೆ ಗೊತ್ತಾಗ್ಬೇಕು ಅಷ್ಟ ಹೌದಿಲ್ಲ? ಅಥವಾ ನಿಮ್ಮ ಅವ್ವನ ಬಗ್ಗೆ ಇವತ್ತು ನಾನು ಎಲ್ಲ ಹೇಳ್ತೇನೆ.
ಹೌದಪ್ಪ, ಇವತ್ ನಮಗ ಅವನ್ ಬಗ್ಗೆ ಹೇಳ, ಅವ್ವ ನಮಗ ಎದಕ್ ಬಿಟ್ಟು ಹೋಗ್ಯಾಳ ಅನ್ನೋದ ನಮಗೂ ಗೊತ್ತಾಗ್ಲಿ.
ಮತ್ತೆ ನಿಮ್ಮ ಅವ್ವ ನಮಗ್ ಬಿಟ್ಟು ಹೋಗಿ ಭಾಳ ದಿನ ಆತ್ವ.
ಹೌದಪ್ಪ.
ನಿಮ್ಮ ಅವ್ವ ಈ ಮನ್ಯಾಗಿದ್ದಾಗ ನಾವು ಖುಷಿ ಖುಷಿಲಿಂದ ಇದ್ವಿ. ಏನವ, ನಿಮ್ಮ ಅವ್ವನ ಚಲೋ ಅಡ್ಗೆ ಮಾಡ್ತಿದ್ಲ, ಎಲ್ಲ ಮಾಡ್ತಿದ್ಲ. ಈಗ ನಾನು ಚಂದ ನೋಡ್ಕೊತಿದ್ದೆ. ಆಕಿಗೆ ಏನ್ ಬೇಕ ಏನ್ ಬೇಡ ಆಕಿಗೆ ನಾ ಎಲ್ಲ ಕೇಳ್ತಿದ್ದೆ. ಆಕಿ ಮನಸ್ನಾಗ ಅದ್ ಏನ್ ಬಂತು ಏನು, ನಮಗ ಕೈ ಬಿಟ್ಟು ಹೋಗ್ಬಿಟ್ಲವ. ನಮಗ್ ಬಿಟ್ಟು ಹೋದ್ಮ್ಯಾಗ ನಮ್ಮ ಮನೆ ಅನ್ನೋದು
ಅಪ್ಪ, ನೀ ಜಗಳ ಮಾಡಿಲ್ಲ ಏನಿಲ್ಲ, ಆದ್ರೂ ಬಿಟ್ಟು ಹೋದ್ಲವ್ವ.
ನಿಮ್ಮ ಅವ್ವ ಜೋಡಿ ನಾನು ಜಗಳ ಮಾಡಿಲ್ಲ, ಏನು ಮಾಡಿಲ್ಲ. ನಿಮ್ಮ ಅವ್ವನ್ ಮ್ಯಾಗ ನಾನು ಬಾಳ ಬಾಳ ಪ್ರೀತಿ. ಆಕಿಗೆ ಏನಾತು ಏನು, ನಮಗ ಆಕಿ ಎದಕ್ ಬಿಟ್ಟು ಹೋದ್ಲು ನನಗಂತೂ ಒಂದು ಅರ್ಥ ಆಗೋಲ್ದೆ. ಆಕಿಗೆ ಹುಡುಕಾಡೋ ಪ್ರಯತ್ನ ಬಾಳ ಪಟ್ಟವ. ನಮ್ ದೋಸ್ತಗೆಲ್ಲ ಹೇಳಿದ ಮತ್ ನಾನು ನಮ್ ನನ್ನ ಹೆಂಡತಿ ಮತ್ ಮನಿ ಬಿಟ್ಟು ಹೋಗ್ಯಾಳೆ, ನಿಮಗೆಲ್ರ ಕಂಡ್ರೆ ಹೇಳ್ರಿ ಅಂತ ಹೇಳಿದೆ. ಮತ್ ನಾನು ಕಂಪ್ಲೇಂಟ್ ಕೊಟ್ಟೆ, ಎಲ್ಲ ಕೊಟ್ಟೆವ. ನಿಮ್ಮ ಅವ್ವ ಹೋಗಿ ಹೊತ್ತಿಗೆ ಹದಿನೈದು ವರ್ಷ ಆತೆ.
ಹೌದಪ್ಪ.
ಆಕಿ ಮನಿ ಬಿಟ್ಟು ಹೋಗ್ಯಾಳವ ಹೋಗ್ಯಾಳವ. ನನಗಂತೂ ಮನ್ಯಾಗ ಸ್ವಲ್ಪ ಮನ್ಸ ಹತ್ತಂಗಿಲ್ಲ. ಆತವ ಗಂಗಾ, ನಾ ಅಡಿಗೆ ಮಾಡೇನ್ವಾ, ನೀವು ಊಟ ಮಾಡ್ರಿ. ಅವ ನಿಮಗ್ ಶಾಲೆ ಹೋಗೋ ಮನ್ಸಾದ್ರೆ ಹೋಗ್ರಿ, ಮತ್ ನನಗೂ ಕೆಲ್ಸ ಟೈಮ್ ಆತ, ಹೋಗಿ ಬರ್ತೇನೆ. ಅವ ಗಂಗಾ.
ಗೌರಿ, ನಾವ ಅಪ್ಪಾಗ ಅವನ್ ಬಗ್ಗೆ ಕೇಳಿ ಅಪ್ಪನ್ ಮನ್ಸಿಗೆ ಬಾಳ್ ಬ್ಯಾಸರ ಮಾಡಿದ್ವಿ.
ಅಕ್ಕ. ಹೌದ್ ನೋಡಕ್ಕ, ಪಾಪಪ್ಪ.
ಅವ್ವ ಬಿಟ್ಟು ಹೋದಂಗ ನಮಗ ಅಪ್ಪಾನು ಬಿಟ್ಟು ಹೋಗಿದ್ರ ನಾವ್ ಈಗ ಹೆಂಗ್ ಇರ್ತಿದ್ವಿ, ಎಲ್ಲಿ ಇರ್ತಿದ್ವೇನ. ಆದ್ರ ಅಪ್ಪ ಹಂಗ್ ಮಾಡ್ಲಿಲ್ಲ. ಅಪ್ಪ ನಮಗ ಸಣ್ಣವ್ರ ಇದ್ದಾಗಿಂತಾನು ಸಾಕಿ ಸಲುಹಿ ಇಷ್ಟ್ ದೊಡ್ಡೋರ್ ಮಾಡಿಸಿ ಈಗ ಏನು ನಮ್ಗ ಕಮ್ಮಿ ಇಲ್ಲಾರ್ದಂಗ ನೋಡ್ಕೊಂಡ್ ಹೋತಾರ.
ಪಾಪಕ್ಕ.
ನಾವ ಅಪ್ಪಾಗ ಅವನ್ ಬಗ್ಗೆ ಕೇಳ್ಬಾರ್ದಾಗಿತ್ತ.
ನೀವ
ನೀನೆ
ನಿಮ್ಮನ್ ನೋಡಿ ನನಗ ಬಾಳ ಖುಷಿ ಆತ. ಆರಾಮದಿರಿ?
ನಿನಗೆ ನೋಡಿ ನನಗೂ ಬಾಳ ಖುಷಿ ಆತ. ನೀ ಹೆಂಗದಿ?
ನಿಮ್ ಮದ್ವೆ ಆದ್ಮೇಲೆ ನಿಮ್ ಜೀವನ ಹೆಂಗೈತಿ? ಆರಾಮದಿರಿ ಇಲ್ಲಿ ಇವಾಗ?
ಆರಾಮ? ಏನು ಆರಾಮಿಲ್ಲ ನಾನು.
ಯಾಕ, ಏನಾತ?
ನನ್ ಮದ್ವೆ ಆಗಿ ಸ್ವಲ್ಪ ದಿನಕ್ಕಂತ ಹೇಳಿದ್ರೆ ನನ್ನ ಹೆಂಡತಿ ಅದಾಳಲ್ಲ, ಮನಿ ಬಿಟ್ಟ ಎಲ್ಲಿ ಹೋದ್ಲು ಏನು, ನಾಪತ್ತೆ ಆಗ್ಬಿಟ್ಲಕ್ಕಿ.
ಏನ ನಿಮ್ ಹೆಂಡತಿ ಹೋದ್ಲ ಮನೆ ಬಿಟ್ಟ?
ಹ್ಮ್.
ಯಾಕ?
ಏನ್ ಗೊತ್ತಿಲ್ಲ. ನನ್ ಜೀವನ ಅಂತೂ ಇಷ್ಟ ಆತ. ಮತ್ತೆ ನೀ ಹೆಂಗದಿ ಈಗ?
ಹ್ಮ್ ನಾನ ಅದೇನೆ ಭೂಮಿಗೆ ಭಾರವಾಗಿ.
ಯಾಕೆ ಏನಾಯ್ತು ನನಗೆ? ನೀ ಹಿಂಗ್ಯಾಕ್ ಮಾತಾಡಕತ್ತಿ? ನಿನ್ ಮದ್ವೆ ಆಗಿಲ್ಲ?
ಹೆಂಗ್ ಮದ್ವೆ ಆಗಕ್ ಮನಸ್ ಬರ್ತತಿ? ನಾನು ನೀನು ಪ್ರೀತಿ ಮಾಡಿದ್ವಿ, ಮದ್ವೆ ಆಗ್ಬೇಕನ್ನೋದ್ ಎಷ್ಟೋ ಕನಸ್ ಕಂಡಿದ್ವಿ. ಮದ್ವಿ ಮಾಡ್ಕೊಳಕ ನಮ್ ಮನೆಗ್ ಒಪ್ಲಿಲ್ಲ, ನಿಮ್ ಮನೆಗ್ ಒಪ್ಲಿಲ್ಲ. ನಿನ್ ನೆನಪ್ನ ನಾನು ಹಂಗ ಉಳಿದ್ಬಿಟ್ಟೆ.
ನೀ ಹೇಳೋದೇನ ಅಂದ್ರೆ ನಿಂದ ಇನ್ನೂ ಮಟ್ಟ ಮದ್ವೆ ಆಗಿಲ್ಲ?
ನನ್ ಮದ್ವಿ ಮಾಡಾಕ ನಮ್ ಮನ್ಯಾಗ ಎಷ್ಟೋ ಪ್ರಯತ್ನ ಪಟ್ರು. ಆದ್ರ ಮನಸ್ನಾಗೆಲ್ಲ ನಿನ್ನ ಇಟ್ಕೊಂಡ ನಾ ಹೆಂಗ ಬ್ಯಾರೆದಾರ್ನ ಮದ್ವಿ ಆಗ್ಲಿ? ಹಂಗ ನಾ ಮದ್ವಿನ ಆಗ್ಲಿಲ್ಲ, ಹಂಗ ಉಳಿದ್ಬಿಟ್ಟೆ.
ನಮ್ಮ ಮನ್ಯಾಗ ಮದ್ವೆ ಮಾಡಿದ್ರ ಕರೆ, ಆದ್ರ ನನ್ ಜೀವನ ಹೆಂಗಾಗೈತ್ ನೋಡ. ನನಗಿಬ್ರ ಮಕ್ಳು, ಈಗ ಹೆಣ್ಮಕ್ಳು.
ಏನ, ಇಬ್ರು ಹೆಣ್ಮಕ್ಳ?
ಹೌದು.
ಇಬ್ರು ಹೆಣ್ಮಕ್ಳಾದ್ಮೇಲೆ ನಿನ್ ಹೆಂಡತಿ ಬಿಟ್ಟು ಹೋದ್ಲ? ಅಂತದೇನಾತ?
ಅದು ನನಗೂ ತಿಳಿಯಾಕತ್ತಿಲ್ಲ ಇನ್ನೂ ಮಟ್ಟ. ಆಕಿ ಎದಕ್ ಹೋದ್ಲು, ಆಕಿ ಏನ್ ತಿಳ್ಕೊಂಡ್ ಹೋದ್ಲು, ನನಗ್ ಗೊತ್ತ ಗೊತ್ತಾಗೋಲ್ದೆ. ಮನಿ ಬಿಟ್ಟು ಹೋಗಕಿ ಬಾಳ ವರ್ಷ ಆತೆ.
ಮಕ್ಳಾದ್ಮೇಲೆ ಬಿಟ್ಟು ಹೋಗ್ಬಾರದು ಪಾಪ ಮಕ್ಳು ರೀ.
ಮನ್ಯಾಗ ಅದಾವ.
ಏನಾದ್ರೂ ಒಳ್ಳೇದಕ್ಕನ ಆಗ್ತತೆ. ಮತ್ತ ನೀವ್ ಏನ ತಪ್ಪ ತಿಳ್ಕೊಳಂಗಿಲ್ಲ ಅಂದ್ರ ನಾನ್ ನಿಮಗೊಂದ್ ಮಾತ್ ಕೇಳಿ.
ಏನು?
ಮತ್ತ ನೀವು ನನ್ನ ಮದ್ವೆ ಆಗ್ತೀರಿ? ನೀವು ನನ್ ಮದ್ವೆ ಆದ್ರ ಅಂದ್ರ ನಿಮ್ ಮಕ್ಳನ್ನ ನಾ ನನ್ ಮಕ್ಳಕ್ಕಿನ್ನ ಹೆಚ್ಚಿಗೆ ಆಗಿ ನೋಡ್ಕೊಂತೀನಿ. ಏನಾತ್ರಿ ವಿಚಾರ ಮಾಡಾಕತ್ತೀರಲ್ ನೀವು?
ಈ ನಿನ್ನ ಮಾತಿಗೆ ನಾ ಏನ್ ಹೇಳ್ಬೇಕಂತೇಳಿ ನನಗ ಭಯನ ಬರೋಲ್ದೆ.
ಮತ್ತ ನೀವು ಹೂ ಅಂದೆ ಅಂದ್ರ ನಮ್ ಜೀವನಾನು ಚಲೋ ಆಗ್ತತೆ, ನಿನ್ ಜೀವನಾನು ಚಲೋ ಆಗ್ತತೆ, ನಮ್ಮಿಬ್ಬರ ಜೀವನ ಹೋಗ್ಬಿಡು ಮಕ್ಳ ಜೀವನ ಚಲೋ ಆಗ್ತತೆ.
ನನಗೂ ಮಕ್ಕಳ ಚಿಂತೆ ಆಗ್ಬಿಟ್ಟೈತಿ ಈಗ. ಮತ್ತೆ ನಿನಗೆ ಒಪ್ಪಿಗೆ ನನಗೆ ಮದುವೆ ಆಗಾಕ?
ಹಾ ರೀ.
ಬಾ, ಇದು ನಮ್ಮ ಮನಿ.
ಇದೇನ್ರಿ ನಿಮ್ ಮನಿ?
ಹೌದ, ಈ ಮನ್ಯಾಗ ಬಾಡಿಗೆದ್ ನಾವು ಭಾಳ ವರ್ಷ ಆತೆ.
ಹೌದ್ರಿ?
ಹಾ,
ಮಕ್ಳ ಇಲ್ರಿ ಕಾಣವಲ್ರಲ್ರಿ.
ಒಳಗಿರ್ಬೇಕು. ಗಂಗಾ, ಗೌರಿ.
ಅಯ್ಯ ಅಪ್ಪ ಬಂದ್ರ.
ಹೌದಕ್ಕ, ಅಪ್ಪ ಬಂದ್ರ.
ಅಪ್ಪ, ಇವ್ರ ಯಾರಪ್ಪ?
ಗಂಗಾ, ನೀನಷ್ಟ ಗಾಬರಿ ಆಗ್ಬೇಡ, ಈಕಿ ನಿಮ್ಮ ಅವ್ವವ.
ಅಪ್ಪ, ನೀ ಹೇಳತ್ತಿದ್ದ ಕರೆ? ಅವ್ವ ನಮ್ ಮನೆಗ್ ವಾಪಸ್ ಬಂದ್ಲ? ಅವ್ವ, ನೀ ಬಂದಿದ್ದ ನಮಗಂತೂ ಬಾಳ್ ಖುಷಿ ಆತ. ನೀ ಇಷ್ಟ ದಿನ ನಮಗ್ ಬಿಟ್ಟು ಎಲ್ಲಿ ಹೋಗಿದ್ವಿ ಅವ್ವ?
ಏನ್ರಿ ನಿಮ್ ಮಕ್ಳು ಎಷ್ಟು ದೊಡ್ಡೋರ್ ಅದಾರಲ್ರಿ?
ಹೌದ, ನಮ್ಮ ಮಕ್ಳ ಭಾಳ ದೊಡ್ಡವ್ರದಾರ. ಈಕಿ ನಿಮ್ಮವ್ವ ಅಲ್ಲ.
ಏನಪ್ಪ, ಇವ್ರ ನಮ್ಮ ಅವ್ವ ಅಲ್ಲ? ಮತ್ ಯಾರ ಇವ್ರ?
ಅಕ್ಕ, ನನ್ಗ ಖುಷಿ ಬಾಳ ಆಗಿತ್ತ ನಮ್ಮವ್ವ ಬಂದಾಳ ಅಂತ ಹೇಳಿ ಮನಿಗೆ.
ನಾನು ನಿಮ್ಮವ್ವ ಇದ್ದಂಗ, ಆದ್ರ ನಿಮ್ಮನ್ನ ನಾನು ಹಡ್ದಿಲ್ಲ. ಹಡ್ದ ಅವಕ್ಕಿನ್ನ ಹೆಚ್ಚಿಗೆ ಹಂಗ ನಾ ನಿಮ್ಮಿಬ್ಬರನ್ನ ನೋಡ್ಕೊಂತೀನವ.
ಗಂಗಾ, ಗೌರಿ, ಈಕಿ ನಿಮ್ಮವ್ವ ಅಲ್ ಕರೆ, ಆದ್ರೆ ನಿಮ್ಮ ಅವ್ವನ್ಕಿಂತ ಹೆಚ್ಚಿಗೆ ವಾಯ್ಕಿ. ಇದೆಲ್ಲ ದೊಡ್ಡ ಕತೆ ಐತಿ, ಅಲ್ಲಿ ಒಳಗೆ ಕುತ್ಕೊಂಡ ಮಾತಾಡೋಣ ಬರ್ರಿ, ಭಾಳ ಹೋಗುನ್.
ಗೌರಿ, ನನಗಂತೂ ಒಂದು ಅರ್ಥನ ಆಗವಲ್ತ.
ಹ್ಮ್
ಅಪ್ಪ ಯಾರಿಗ್ ಕರ್ಕೊಂಡ್ ಬಂದಾರೇನ್ ಮನಿಗೆ?
ಹೌದಕ್ಕ, ನನ್ಗೂ ಒಂದು ಅರ್ಥನ ಆಗ್ವಲ್ತ. ಅವ್ವ ಮನಿಗ್ ಬಂದಾಳ ಅಂತ ಹೇಳಿ ನಾನು ಬಾಳ್ ಖುಷಿ ಆಗಿದ್ದೆ.
ರೀ, ನೀವೇನ ಚಿಂತೆ ಮಾಡಾಕ ಹೋಗ್ಬ್ಯಾಡ್ರಿ. ನಿಮ್ ಮಕ್ಳು ಗಂಗಾ ಗೌರಿ ನೋಡಿ ನನಗ ಬಾಳ್ ಖುಷಿ ಆತ್ರಿ. ಅಂತ ಬಂಗಾರದಂತ ಮಕ್ಳಿಗೆ ನಿಮ್ಮನ್ನ ಬಿಟ್ಟು ಹೋಗಾಕ ನಿಮ್ ಹೆಂಡತಿಗೆ ಹೆಂಗ್ ಮನಸ್ ಬಂತು ನನಗಂತ್ರು ಒಂದು ಗೊತ್ತಾಗತ್ತಿಲ್ರಿ. ಹ್ಮ್ ಆಗಿದ್ದಾಗಿ ಹೋತ್ರಿ. ಈಗ ನೀವು ಚಿಂತೆ ಬಿಟ್ಬಿಡ್ರಿ. ನಿಮ್ ಮಕ್ಳು ಅದಾವಲ್ರಿ, ಈಗ ನನ್ ಮಕ್ಳಕ್ಕಿನ್ನ ಹೆಚ್ಚಿಗೆ ಹಂಗ ನೋಡ್ಕೊಂತೀನ್ರಿ ನಾನು. ಅದ್ರ ಬಗ್ಗೆ ನೀವು ಚಿಂತೆ ಮಾಡಕ್ ಹೋಗ್ಬ್ಯಾಡ್ರಿ.
ನನಗೂ ನನ್ನ ಮಕ್ಕಳ ಬಗ್ಗೆ ಭಾಳ ಕಾಳಜಿ ಆಗಿಬಿಟ್ಟಿತ್ತು. ಮುಂದೆ ನನ್ನ ಮಕ್ಕಳ ಭವಿಷ್ಯ ಹೆಂಗೆ ಅಂತೇಳಿ ನನಗಂತೂ ದಿನ ರಾತ್ರಿ ಅದ ಚಿಂತೆ ಆಗಿತ್ತೆ. ಮತ್ತು ನೀ ನನಗೆ ಮದುವೆ ಆಗಿ ನನ್ನ ಮಕ್ಕಳಿಗೆ ನಿನ್ನ ಮಕ್ಕಳಂಗೆ ನೋಡ್ಕೊಂತೀನಂದಲ್ಲ ನೀನು, ನನ್ನ ಮನಸ್ಸಿನ ಭಾರ ಕಡಿಮೆ ಆಯ್ತು ನೋಡಿ ಈಗ.
ಹ್ಮ್. ರೀ, ಮಕ್ಳನ್ನ ಒಳಗ್ ಕರೀರಿ, ಗಂಗಾ ಗೌರಿ ಹೊರಗ ನಿಂತಾರ.
ಗಂಗಾ, ಗೌರಿ, ಒಳಗೆ ಬರ್ರಿವಾ ಇಲ್ಲಿ.
ಗೌರಿ, ಅಪ್ಪ ಕರ್ಯಾತಾರ, ಬಾ ಹೋಗೋಣ.
ಹಾ ಅಕ್ಕ. ಹೌದಕ್ಕ, ಹೋಗೋಣ ಬಾ.
ಅಪ್ಪ, ಯಾರ್ ಇವ್ರ? ಇವ್ರ ಯಾಕೆ ನಿನ್ನ ಮನಿಯೊಳಗ ಕರ್ಕೊಂಡ್ ಬಂದಿ? ಇವ್ರ್ ನೋಡಿದ್ರ ನಾ ನಿಮ್ಮ ಹಡೆದವ ಅಲ್ಲವ, ಹಡೆದವಕ್ಕಿಂತ ಹೆಚ್ಚಿಗೆ ಅಂತ ಇವ್ರ ಅನ್ನತಾರ. ನೀ ನೋಡಿದ್ರ ಅವ್ವ ಅಲ್ಲವ, ಅವ್ವ ಇದ್ದಂಗ ಅಂತ ನೀ ಹೇಳತಿ. ನನಗಂತೂ ಒಂದು ಅರ್ಥನ ಆಗ್ವಲ್ತ. ನೀ ಏನ್ ಹೇಳತಿ ನೋಡಪ್ಪ, ನನಗ್ ಬಿಡಿಸ್ ಬಿಡಿಸ್ ಹೇಳ, ನನಗ್ ಗೊತ್ತಾಗಬೇಕ್ ಇವತ್ತು ಇವ್ರ ಯಾರಂತ ಹೇಳಿ.
ಗಂಗಾ, ನೀನು ಗಾಬರಿ ಆಗಾಕ್ ಹೋಗ್ಬೇಡ. ನಿನ್ನ ಮುಂದೆ ನಾನು ಯಾವತ್ತೂ ಸುಳ್ಳು ಹೇಳಿಲ್ಲ, ನಾನು ಇವತ್ತು ಸುಳ್ಳು ಹೇಳಂಗಿಲ್ಲ. ನಿನ್ನ ಮುಂದೆ ನಾನು ಯಾವತ್ತಿದ್ರು ಕರೆನ ಮಾತಾಡೀನಿ, ಇವತ್ತು ಕರೆನ ಮಾತಾಡ್ತೀನಿ. ಈಗೇನ್ಮ ನಿನಗೆ ಯಾರಂತ ಗೊತ್ತಾಗ್ಬೇಕು ಹೌದಿಲ್ಲ?
ರೀ, ನೀವೇನು ಹೇಳ್ಬೇಡ್ರಿ ಗಂಗಾಗ. ನಾ ಯಾರು ಏನು ಅನ್ನೋದೆಲ್ಲ ನಾನು ಗಂಗಾಗ ಹೇಳ್ತೇನ್ರಿ. ನೀವು ಹೋಗಿ ಹಾಲು ತೊಂಬ ಹೋಗ್ರಿ, ಚಾ ಮಾಡ್ತೀನಂತ್ರಿ. ಗಂಗಾ, ನಿಮ್ಮಪ್ಪ ನಿಮ್ಮ ಅವ್ವಗ್ ಮದುವೆ ಆಗೋಕ್ಕಿಂತ ಮುಂಚೆಗನ ನಾನು ನಿಮ್ಮಪ್ಪ ಭಾಳ ಪ್ರೀತಿ ಮಾಡ್ತಿದ್ವಿ. ಒಬ್ರಿಗೊಬ್ರು ಇಷ್ಟನೂ ಪಡ್ತಿದ್ವಿ ನಾವು.
ಏನ್ರಿ, ಏನ್ ಹೇಳತ್ತೀರಿ ನೀವ? ನೀವು ನಮ್ಮಪ್ಪ ಮೊದಲ ಪ್ರೀತಿ ಮಾಡ್ತಿದ್ರಿ?
ಹೌದು, ಒಬ್ರಿಗೊಬ್ರು ನಾವು ಇಷ್ಟನೂ ಪಡ್ತಿದ್ವಿ. ಇನ್ನೇನ ನಾವ್ ಮದುವೆ ಆಗ್ಬೇಕನ್ನೋದ್ರೊಳಗ ನಿಮ್ಮಪ್ಪನ ಮನ್ಯಾಗನು ಒಪ್ಲಿಲ್ಲ, ನಮ್ಮ ಮನೆ ಒಳಗನು ಒಪ್ಲಿಲ್ಲ. ನಿಮ್ಮಪ್ಪ ಅವ್ರ ಮನೆ ಒಳಗ್ ತೋರ್ಸಿದ ಹುಡುಗಿಗೆ ಮದುವೆ ಆಗಿ ಆರಾಮಿದ್ರ. ಆದ್ರ ನಾನು ಯಾರಿಗೂ ಮದುವೆ ಆಗ್ಲಿಲ್ಲ. ನಿಮ್ಮಪ್ಪನ ಪ್ರೀತಿ ಒಳಗ ಹಂಗ ಉಳಿದ್ಬಿಟ್ಟೆ. ಭಾಳ ವರ್ಷ ಆದ್ಮೇಲೆ ನಿಮ್ಮಪ್ಪ ಅಲ್ಲಿ ದಾರಿ ಒಳಗ ಕಂಡ್ರು. ಆಮೇಲೆ ಅವ್ರ ಕಷ್ಟ ಅವ್ರು ಹೇಳ್ಕೊಂಡ್ರು, ನನ್ನ ಕಷ್ಟ ನಾ ಹೇಳ್ಕೊಂಡೆ. ನಿಮ್ಮಪ್ಪ ಹೇಳಿರೋ ಕಷ್ಟ ಕೇಳಿ ನನ್ನ ಮನ್ಸಿಗೆ ಭಾಳ ನೋವಾತು. ಯಾಕಂದ್ರ ನಿಮ್ಮಪ್ಪ ಭಾಳ ಒಳ್ಳೆಯವ್ರು ಅದಾರ, ಯಾರ ಮನ್ಸಿಗೂ ನೋವು ಮಾಡೋರಲ್ಲ, ಯಾರಿಗೂ ಅನ್ಯಾಯ ಮಾಡೋರಲ್ಲ, ಭಾಳ ಚಲೋ ಇದ್ರು. ಅಂಥವ್ರ ಜೀವನ ಹಿಂಗಾತಲ್ಲ ಅಂಥೇಳಿ ನನಗೆ ಭಾಳ ನೋವಾತು. ಆಮೇಲೆ ನಿಮ್ಮಪ್ಪಾಗ ಹೇಳಿದೆ ನಾನು, ಮತ್ತು ನೀವು ಹ್ಞೂ ಅಂದ್ರ ನಾನು ನಿಮಗೆ ಮದುವೆ ಆಕ್ಕೇನ್ರಿ, ನಿಮ್ಮ ಜೀವನನೂ ಚಲೋ ಆಗ್ತತಿ, ನಿಮ್ಮ ಮಕ್ಳ ಜೀವನನೂ ಚಲೋ ಆಗ್ತತಿ, ನನ್ನ ಜೀವನನೂ ಚಲೋ ಆಗ್ತತಿ ಅಂದಾಗ ನಿಮ್ಮಪ್ಪ ಹ್ಞೂ ಅಂತ ಹೇಳಿ ಈ ಮನೆಗೆ ಕರ್ಕೊಂಬಂದ್ರು ನನಗೆ.
ಹೌದ್ರಿ, ನಿಮ್ ಜೀವನದೊಳಗ ಇಷ್ಟೆಲ್ಲಾ ಆತ ಅಂದ್ರ ನೀವೀಗ ನಮ್ ಮನಿಗೆ ನಮ್ಮಪ್ಪನ್ ಮದ್ವೆ ಆಗ್ಬೇಕಂತ ಬಂದಿರೇನ್ರಿ?
ನಿಮ್ಮಪ್ಪಾಗ ನಾನು ಮದುವೆ ಆದ್ಮೇಲೆ ನಾನು ಖುಷಿಲಿಂತ್ರ ಇರ್ತೀನಿ, ನಿಮ್ಮಪ್ಪನೂ ಖುಷಿಲಿಂತ್ರ ಇರ್ತಾರ, ನೀವು ಖುಷಿಲಿಂತ್ರ ಇರ್ತೀರಿ. ಇಷ್ಟನ ನೀವು ತಾಯಿ ಪ್ರೀತಿ ಇಲ್ದಂಗ ಹೆಂಗ್ ಬೆಳೆದ್ರೋ ಏನೋ. ಇನ್ಮೇಲೆ ನಿಮಗ ಆ ಚಿಂತೆ ಬೇಡ. ನಿಮಗ ನಾನು ಶಾಲಿ ಕಳಿಸ್ತೀನಿ, ತಲಿ ಬಾಸ್ತೀನಿ, ಮನ್ಯಾಗ ಅಡಿಗೆ ಮಾಡ್ತೀನಿ, ನಾ ಎಲ್ಲಾ ನಿಮ್ಮನ್ನ ಚಂದ ನೋಡ್ಕೊಂತ ಹೋಗ್ತೀನಿ. ನಿಮಗ ನಾನು ತಾಯಿ ಪ್ರೀತಿ ಕೊಡ್ತೀನಿ.
ಅಕ್ಕ, ನನ್ಗ ಬಾಳ್ ಖುಷಿ ಆತ. ಅವ್ವ ನನ್ಗೈತಲ್ಲ ಪಪ್ಪಿ ಕೊಟ್ಟಾಳ.
ಗೌರಿ, ಒಂದ್ ಸ್ವಲ್ಪ ಹೊರಗ್ ಬಾ.
ಹಾ.
ತಂಗಿ, ಈಗ ನನಗ ಪಕ್ಕಾ ಗೊತ್ತಾತ್ ನೋಡ.
ಹ್ಮ್. ಏನ್ ಗೊತ್ತಾತ ಅಕ್ಕ ನಿನ್ ಪಕ್ಕ?
ನಮ್ಮವ್ವ ಮನಿ ಬಿಟ್ಟು ಹೋಗಾಕ ಕಾರಣನ ಅಪ್ಪ.
ಅಕ್ಕ, ಅಪ್ಪ ಹೆಂಗ? ಅಪ್ಪ ಹೆಂಗ? ಅಪ್ಪ ಚಲೋ ಅದಾರ.
ನಾವ್ ತಿಳ್ದಂಗ ಅಪ್ಪ ಚಲೋ ಇಲ್ಲ, ಅಪ್ಪನ ಕೆಟ್ಟಿರೋದ.
ಅಕ್ಕ, ಅಪ್ಪ ಏನ ಕೆಟ್ಟಿಲ್ಲ, ಅಪ್ಪ ಚಲೋನ ಅದಾರ.
ಅಪ್ಪ ಕೆಟ್ಟದಾರ.
ಇಲ್ಲಕ್ಕ, ಅಪ್ಪ ಚಲೋ ಅದಾರ. ಮನ್ಯಾಗಿಂದ ಕೆಲ್ಸ ಮಾಡ್ತಾರ, ನಮ್ಗ ಶಾಲಿಗ್ ಹಚ್ಚಾರ, ಅಪ್ಪ ಚಲೋ ಅದಾರ.
ಹೌದ್ ಗೌರಿ, ನೀ ಹೇಳೋದ ಕರೆಕ್ಟ್ ಐತಿ. ಅಪ್ಪ ಚಲೋ ಇಲ್ಲ ಅಂದ್ರ ನಮ್ಗ ಎಲ್ಲಾದ್ರೂ ರೋಡ್ನ್ಯಾಗ ಬಿಟ್ಟ ಹೋಗ್ಬಿಡ್ತಿದ್ರ ಅವ್ರ. ಅಪ್ಪ ಚಲೋ ಅದಾರ ಅಂತ ಹೇಳಿ ನಮಗ ಸಣ್ಣೋರ್ ಇದ್ದಾಗಿಂತಾನು ಸಾಕಿ ಶಾಲಿಗ್ ಕಳಿಸಿ ನಮ್ ಮನ್ಯಾಗ ಅಡ್ಗಿ ಮಾಡಿ ನಮ್ಗಿಷ್ಟ್ ಚಲೋ ಸಾಕ್ಯಾರ. ಅಪ್ಪ ಚಲೋ ಅದಾರ ಅಂದ್ಮ್ಯಾಲೆ ಕೆಟ್ಟಿರೋದ್ ಯಾರ?
ಈಗೇನ್ ಇವ್ರ ನಮ್ ಮನ್ಯಾಗ ಬಂದಾರಲ್ಲ, ಅವ್ರ ಕೆಟ್ಟಿರೋದ ತಂಗಿ.
ಹೌದಕ್ಕ, ಈಗ ಏನ್ ಮಾಡೋದ?
ತಂಗಿ, ನಮ್ಮಪ್ಪಾನು ಈಕಿ ಏನ್ ಬರ್ತಾಳ ನಮ್ಮ ಮನಿಯೊಳಗ, ಅವ್ರಿಬ್ರು ಪ್ರೀತಿ ಮಾಡ್ತಿದ್ರಂತ. ಅವ್ರಿಬ್ರು ಪ್ರೀತ್ಯಾಗ ಅಡ್ಡಿ ಆಗಿದ್ದ ನಮ್ಮವ್ವ. ಈಕಿ ನಮ್ಮವ್ವಾಗ ಹೊರಗ್ ಹಾಕ್ಯಾಳ. ಈಕಿಗ ಹೆಂಗಾರು ಮಾಡಿ ನಾವು ಹೊರಗ್ ಹಾಕ್ಬೇಕ. ಈಕಿಗೆ ನಮ್ ಮನಿಯೊಳಗ ಇರಾಕ ಕೊಡ್ಬಾರ್ದ್ ನಾವ.
ಹೌದ್ ನೋಡಕ್ಕ.